ಮೇಡಮ್ದು ಎಜುಕೇಷನ್ ಬಗ್ಗೆ ತಿಳ್ಕೊಳ್ಳೋಣ. ಮೇಡಮ್, ನೀವು ಎಲ್ಲಿ ಓದಿದ್ದು? ನಿಮಗೆ ಯಾರೆಲ್ಲ ಹೆಲ್ಪ್ ಮಾಡ್ತಾಯಿದ್ರು ಮನೆಯಲ್ಲಿ ಓದೋದಕ್ಕೆ?
ನಮ್ಮದು ಅಷ್ಟೇ, 7th ತನಕ ಇವ್ರ ಮನೆಯಲ್ಲೇ, ಅಲ್ಲೇ ಹಂಚನಾಳದಲ್ಲಿ ಆಗಿದ್ದು.
ಓಕೆ.
8ತಿಂದ ಇಲ್ಲೇ ಮುಧೋಳಿಗೆ.
ಮುದೊಳಗೆ ನೀವು ಕೂಡ ನಡ್ಕೊಂಡೇ ಬರ್ತಾಯಿದ್ರಿ ಅವಾಗ?
ಹಾಂ, ನಡ್ಕೊಂಡು ಹೋಗ್ತಿದ್ವಿ. ನಮ್ಮ ಮನೆಗೆ ಅಲ್ಲೇ ಸಮೀಪ ಇತ್ತು ಮನೆ, ಸ್ಕೂಲು.
ಹಾಂ ಹಾಂ,
ನೀರಿರೋದ್ರಿಂದ ನಡ್ಕೊಂಡೇ ಹೋಗೇವಿ ಯಾವಾಗಲೂ.
ನಡ್ಕೊಂಡೇ ಓಡಾಡ್ತಾ ಇದ್ರಿ. ಸೊ ಏನು ಎಜುಕೇಷನ್ ಮೇಡಮ್ ನಿಮ್ಮದಾಗಿರೋದು?
BA ಆಗಿದೆ ನಮ್ಮದು
BA ಆಗಿದೆ. BAಗೆ ನೀವು ಮತ್ತೆ ಮುದೋಳನಲ್ಲೇ ಪೂರ್ತಿ ಮಾಡಿದ್ದು.
ಮುಧೋಳದಲ್ಲೇ. ಹ್ಞೂ.
ಓಕೆ. ಸೊ ಸರ್, ಸ್ಕೂಲ್ ಲೈಫ್ನ ಯಾವ್ದಾದ್ರು ತುಂಟಾಟಗಳು, ತರಳೆ ಅದೆಲ್ಲವನ್ನೇ ಹೇಳಬೇಕು ಅಂತಂದರೆ ಯಾವ್ದಾದ್ರು ನೆನಪಿದೆಯಾ ಸರ್, ಮರೆಯೋಕ್ಕಾಗ್ತಾನೆ ಇರೋವಂಥದ್ದು?
ಹೌದು, ನಾವು ಚಿಕ್ಕವರಿದ್ದಾಗ ಹೊಳೆಗೆ ಸ್ನಾನ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ನಮ್ಮ ಕಡೆ ಸ್ವಿಮ್ಮಿಂಗ್ ಪೂಲ್ ಇರ್ತಾ ಇಲ್ಲ.
ಹ್ಞೂ
ಆ ಸಂದರ್ಭದಲ್ಲಿ ಎವ್ರಿ ಸ್ಯಾಟರ್ಡೇ ಸಂಡೇ ಈ ರೀತಿ ನಾವು ಸ್ವಿಮ್ಮಿಂಗ್ ಮಾಡಲಿಕ್ಕೆ ಅದು ಹೋದಾಗ ಅಲ್ಲಿ ಹುಡುಗರ ಜೊತೆ ಹೋಗಿ ಪೂರಾ ಈ ಕಡೆ ಹೊಳೆಯಿಂದ ಆ ಕಡೆ ದಾಟುವಂಥದ್ದು.
ಹ್ಞೂ
ದೊಡ್ಡ ಹಾಬಿ ಅಂದರೆ ಟ್ರ್ಯಾಕ್ಟರ್ ಡ್ರೈವಿಂಗ್ ಮಾಡೋದು.
ಓ, ಆವಾಗಲೇ.
ಆವಾಗಲೇ ನಾನು ಚಿಕ್ಕ 7th ಇದ್ದಾಗಲೇ ನಾನು ಟ್ರ್ಯಾಕ್ಟರ್ ಹೊಡಿತಾ ಇದ್ದೆ, 12 ಇಯರ್ಸ್ ಇದ್ದಾಗನೇ.
ಓ, ಮನೆಯಲ್ಲಿ ಟ್ರ್ಯಾಕ್ಟರ್ ಇತ್ತಾ ಅಥವಾ ಬೇರೆಯವ್ರ ಟ್ರ್ಯಾಕ್ಟರ್ ಹೊಡೆದು?
ಇಲ್ಲ, ನಮ್ಮ ಟ್ರ್ಯಾಕ್ಟ್ರಿನೇ. ಅದೇ ನಾನು ತಿಳುವಳಿಕೆ ಬಂದಾಗನೇ ನಮ್ಮ ಮನೇಲಿ ಟ್ರ್ಯಾಕ್ಟ್ರ್ ಇತ್ತು.
ಹಾಂ, ಓಕೆ.
ಆಮೇಲೆ ನಾನು ಇಂಜಿನಿಯರಿಂಗ್ ಮುಗಿಸಿದಾಗ 5 ಟ್ರ್ಯಾಕ್ಟ್ರ್ ಇತ್ತು.
ಓ, ಓಕೆ. ಅಮ್ಮ ಮಾಡ್ತಿದ್ದಂಥ ಯಾವ ತಿಂಡಿನ ನೀವು ತುಂಬ ಮಿಸ್ ಮಾಡ್ಕೊತೀರಾ ಇವಾಗ?
ಇಲ್ಲ, ಅವರು ನಮ್ಮಲ್ಲಿ ಹಳ್ಳಿ ವಾತಾವರಣ ಇರೋದ್ರಿಂದ ಉತ್ತರ ಕನ್ನಡದಲ್ಲಿ ರೊಟ್ಟಿ ಜಾಸ್ತಿ ಮಾಡ್ತಾ ಇರೋದು.
ಹ್ಞೂ ಹ್ಞೂ ಹಾಂ ಹಾಂ
ಅವರು ಹಳ್ಳಿಯಲ್ಲಿ ರೊಟ್ಟಿ ಮುಟ್ಟಿಗೆ ಅಂತ ಹೇಳಿ ಮಾಡ್ತಾರೆ.
ಹಾಂ
ಅದು ರೊಟ್ಟಿ ಮಾಡಿ ಕಲ್ಲಲ್ಲಿ ಕುಟ್ಟಿ ಅದಕ್ಕೆ ಬೆಣ್ಣೆ ಮತ್ತು ಪಿಕಲ್ಸ್, ಉಪ್ಪಿನಕಾಯಿ, ಕೊತ್ತಂಬರಿ ಇವನ್ನೆಲ್ಲ ಹಾಕಿ ಮಾಡ್ತಾಯಿದ್ರು.
ಹಾಂ ಓಕೆ, ಗಟ್ಟಿಯಾಗಿ ಮಾಡಿಬಿಟ್ಟು. ಹಾಂ, ಹ್ಞೂ ಹ್ಞೂ ಓಕೆ.
ಮಾಡಿ ಕೈಯಿಂದನೇ ಅದನ್ನು ಇದು ಮಾಡಿ ಕೊಡ್ತಾಯಿದ್ರು. ಆ ಮುಟಿಗೆ ಮತ್ತು ಕೆನೆ ಮೊಸರು ಅವೆರಡು ಥರದ್ದು ನೋಡಿದರೆ ಇವತ್ತಿಗೂ ಅದು ಬಾಯಲ್ಲಿ ನೀರು ಬರ್ತಾಯಿದೆ.
ಹ್ಞೂ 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 ಓ,
ಆ ಟೇಸ್ಟು ನಮ್ಮ ಮೇಡಮ್ಗೂ ಮಾಡ್ಲಿಕ್ಕೆ ಬರಲ್ಲ.
ನೋಡಿ ಮೇಡಮ್, ಕಂಪ್ಲೇಂಟ್ ಹೇಳ್ತಿದ್ದಾರೆ.
ಹಾಂ. <laughs>